ಹಲೋ ಎಲ್ರಿಗೂ ನಮಸ್ಕಾರ. ಇದು ಕೂರ್ ಕುಶಾಲನಗರದಲ್ಲಿರೋ ನಿಸರ್ಗಧಾಮದ ವ್ಲಾಗ್. ಸೊ ಅಲ್ಲಿ ನಿಸರ್ಗಧಾಮಗೆ ಹೋಗಿದ್ವಿ. ಮೈಟ್ ಬಿ ಎಂಟ್ರಿ ಫೀಸ್ ಒಬ್ಬರಿಗೆ ಸೆವೆಂಟಿ ರುಪೀಸ್ ಅಥವಾ ಜಾಸ್ತಿ ಇರುತ್ತೆ, ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಸೊ ಅಲ್ಲಿ ಈ ಥರ ಬರ್ಡ್ಸು ಮತ್ತು ಅನಿಮಲ್ಸು ಎಲ್ಲ ಇದೆ. ಸೊ ಅದು ನಿಮ್ಮ ಹತ್ರ ಬಂದು ಹಿಂಗೆ ಇಟ್ಕೊಳ್ಬೇಕು ಅಂತಂದರೆ ಅವರು ಚಾರ್ಜ್ ಮಾಡ್ತಾರೆ, ಆಯಿತಾ? ಸೊ ಒಂದೊಂದು ಬರ್ಡ್ ಅಥವಾ ಪ್ರಾಣಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಚಾರ್ಜಸ್ ಇರುತ್ತೆ. ಮೈಟ್ ಬಿ this ಪ್ಯಾರೆಟ್ಗೆ ನಮಗೆ ಸಿಕ್ಸ್ಟಿ ರುಪೀಸ್ ಏನೋ ತೊಗೊಂಡ್ರು, ಹಿಂಗೆ ಹಿಡ್ಕೊಂಡು ಫೋಟೋ ತಗೊಳ್ಳೋಕ್ಕೆ. ಬರೀ ಒಂದು ನಿಮಿಷ ಏನೋ ಕೊಡ್ತಾರೆ ಅಷ್ಟೇ. ಸೊ ಆವಾಗ ನೀವು ಬಂದು ಬರ್ಡ್ಸ್ಗೆ ಫೀಡ್ ಮಾಡಿಬಿಟ್ಟು ಈ ಥರ ಹಿಡ್ಕೊಂಡು ನೀವು ಬೇಕಾದರೆ ಫೋಟೋಸ್ ತೊಗೋಬೋದು. ಸೊ ನಿಸರ್ಗಧಾಮದಲ್ಲಿ ಬರೀ ಪ್ಯಾರೆಟ್ಸ್ ಎಲ್ಲ, ಬೇರೆ ಬೇರೆ ಪ್ರಾಣಿಗಳು ಇದ್ದಾವೆ. ಅದಲ್ಲದೆ ಅದಲ್ಲದೆ ಇಲ್ಲಿ ರಿವರ್ ಕಾವೇರಿ ಕೂಡ ಹರಿಯುತ್ತೆ. ಸೊ ನೀವು ಹೋಗಿ ಆಟ ಆಡ್ಬೋದು. ಬಟ್ ಯೂಶ್ವಲಿ ಅದು ಬ್ಲಾಕ್ ಮಾಡಿರ್ತಾರೆ. ಓನ್ಲಿ ಯಾವಾಗ ಅಂದರೆ ನವಂಬರಿಂದ ಮಾರ್ಚ್ವರೆಗೂ ಮಾತ್ರ ಓಪನ್ ಮಾಡ್ತಾರೆ. ಯಾಕೆ ಅಂದರೆ ಆವಾಗ ವಾಟರ್ ಫ್ಲೋ ಕಡಿಮೆ ಇರುತ್ತೆ. ಮಿಕ್ಕಿದ ಟೈಮಲ್ಲೆಲ್ಲ ವಾಟರ್ ಫ್ಲೋ ಜಾಸ್ತಿ ಇರುತ್ತೆ ಅಂದ್ಬಿಟ್ಟು ಅದನ್ನೆಲ್ಲ ಬ್ಲಾಕ್ ಮಾಡಿರ್ತಾರೆ. ನೀವು ನೋಡ್ಬೋದು, ಇಲ್ಲಿ ಜಿಂಕೆ ಪಾರ್ಕು ಕೂಡ ಇದೆ. ಎಲ್ಲ ಥರದ ಅನಿಮಲ್ಸು ಇರ್ತವೆ. ಒಂಥರ good time you can come and spend ಅಂತ ಹೇಳ್ಬೋದು. ಸೊ ನೀವು ನೋಡ್ತಾ ಇರ್ಬೋದು, ನಾನು ನನ್ನ ಮಗಳನ್ನ ಕರ್ಕೊಂಡು ಹೋಗಿದ್ದೆ. ಸೊ ಇದನ್ನು ತೋರ್ಸೋಕ್ಕೆ. ಹೇಗೆ ಅನ್ನಿಸ್ತು? Thank you.